ನಮಸ್ತೆ ವೀಕ್ಷಕರೇ, ಸಸ್ಯ ಸಂಜೀವಿನಿಯಲ್ಲಿ ಪ್ರತಿ ವರ್ಷ ವರ್ಷಕ್ಕೊಂದು ಬಾರಿ ಅಥವಾ ಎರಡು ಬಾರಿ ವಿಶೇಷವಾದ ರಿಯಾಯಿತಿ ದರದಲ್ಲಿ ಪಂಚಕರ್ಮ ಶಿಬಿರವನ್ನು ಮಾಡೋದ್ರ ಬಗ್ಗೆ ಈಗಾಗಲೇ ನಮ್ಮ ರೆಗ್ಯುಲರ್ ವೀಕ್ಷಕರಿಗೆ ಗೊತ್ತೇ ಇರುತ್ತೆ. ಹಾಗೆಯೇ ಈ ವರ್ಷ ಕೂಡ ನಾವು ಆಗಸ್ಟ್ ತಿಂಗಳಲ್ಲಿ ಒಂದು ವಿಶೇಷ ರಿಯಾಯಿತಿ ದರದಲ್ಲಿ ಪಂಚಕರ್ಮ ಚಿಕಿತ್ಸಾ ಶಿಬಿರವನ್ನು ಮಾಡಿದ್ವಿ. ಅದು ತುಂಬ ಚೆನ್ನಾಗಿ ಕಾರ್ಯಸಂಪನ್ನ ಆಯಿತು. ಅಷ್ಟೇ ಅಲ್ಲದೆ ಅದರೊಟ್ಟಿಗೆ ನಾನು ಮಾಡಿದಂತಹ ಎಂಟು ದಿನಗಳ ಲೈವ್ ಸೆಷನ್ ಏನಿತ್ತು, ಅಲ್ಲಿ ನಾವು ಬೇರೆ ಬೇರೆ ರೀತಿಯ ಆರೋಗ್ಯ ಸಂಬಂಧಿ ಸಮಸ್ಯೆಗಳ ಬಗ್ಗೆ ಏನು ಮಾತುಕತೆಯನ್ನು ನಡೆಸಿದ್ವಿ, ಅದಕ್ಕೆ ಕೂಡ ನೀವೆಲ್ಲರೂ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಜಾಯಿನ್ ಆಗಿದ್ರಿ. ಹಾಗೆ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಿಮ್ಮೆಲ್ಲರ ಸಹಕಾರ ನಿಜಕ್ಕೂ ನಾನು ಯಾವತ್ತೂ ನೆನಪಿಟ್ಕೊಳ್ಳುವಂಥದ್ದು. ಹಾಗೆ ಈಗ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಂದು ಮತ್ತೆ ಪುನಃ ಇನ್ನೊಂದು ವಿಶೇಷ ರಿಯಾಯಿತಿ ದರದ ಚಿಕಿತ್ಸಾ ಶಿಬಿರವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಹೌದು ವೀಕ್ಷಕರೇ, ಬಹುಶಃ ಈ ವರ್ಷದ ಕೊನೆಯ ಶಿಬಿರ ಇದಾಗಿರ್ಬೋದು. ಇನ್ನು ಮತ್ತೆ ಮುಂದಿನ ಶಿಬಿರವನ್ನು ಮುಂದಿನ ವರ್ಷವೇ ನಾವು ಹಮ್ಮಿಕೊಳ್ಳುವಂಥದ್ದು. ಹಾಗಾಗಿ ಯಾರ್ಯಾರಿಗೆ ಆಗಸ್ಟ್ ತಿಂಗಳಲ್ಲಿ ಈ ಒಂದು ಶಿಬಿರದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಆಗಲಿಲ್ಲ, ನೀವು ಸಮಯವನ್ನು ಮಾಡಿಕೊಂಡು ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಮಾಡ್ತಾ ಇರುವಂತಹ ಈ ಒಂದು ಪಂಚಕರ್ಮ ಚಿಕಿತ್ಸಾ ಶಿಬಿರದಲ್ಲಿ ಪಾಲ್ಗೊಳ್ಬೋದು. ಈ ಒಂದು ಪಂಚಕರ್ಮ ಚಿಕಿತ್ಸಾ ಶಿಬಿರದ ದಿನಾಂಕ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನಿಂದ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕಿನ ತನಕ ಹತ್ತು ದಿನಗಳ ಕಾಲ ಇರ್ತದೆ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಹಾಗೆ ಈ ಚಿಕಿತ್ಸೆಯಲ್ಲಿ ಯಾರ್ಯಾರು ಬರಬಹುದು ನೋಡಿ. ಈ ಒಂದು ಚಿಕಿತ್ಸೆಯಲ್ಲಿ ಯಾರ್ಯಾರು ಗಂಟು ನೋವುಗಳ ಸಮಸ್ಯೆ, ಕುತ್ತಿಗೆ ನೋವಿನ ಸಮಸ್ಯೆ, ಬೆನ್ನು ನೋವು, ಸೊಂಟ ನೋವು ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಹಾಗೆ ಯಾರ್ಯಾರಲ್ಲಿ ಚರ್ಮ ರೋಗದ ಸಂಬಂಧಿಗಳು, ಅದು ಸೋರಿಯಾಸಿಸ್ ಅಂತಹ ರೋಗಗಳಿಂದ ಬಳಲ್ತಾ ಇರೋರಿಗೆ ಪಂಚಕರ್ಮವೇ ಒಂದು ಚಿಕಿತ್ಸೆ. ಪಂಚಕರ್ಮದ ಹೊರತಾಗಿ ಬೇರೆ ಯಾವುದರಿಂದ ಕೂಡ ಸೋರಿಯಾಸಿಸ್ ಅನ್ನುವಂತಹ ಚರ್ಮದ ಸಮಸ್ಯೆಯನ್ನು ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಚರ್ಮದ ಸಮಸ್ಯೆಯಿಂದ ಬಳಲ್ತಾ ಇರೋರು, ಗಂಟು ನೋವಿನಿಂದ ಬಳಲ್ತಾ ಇರೋರು, ಹಾಗೆ ಕರುಳು ಸಂಬಂಧಿ ಸಮಸ್ಯೆಗಳಾದ ಅಜೀರ್ಣ, ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಇರಿಟೇಬಲ್ ಬೊವೆಲ್ ಸಿಂಡ್ರೋಮ್ನಂತಹ I B S ಅಂತ ಏನು ಹೇಳ್ತಾರೆ ಅಂತಹ ಕರುಳು ಸಂಬಂಧಿ ಸಮಸ್ಯೆಗಳಿಂದ ಬಳಲ್ತಾ ಇರೋರು, ಅಷ್ಟೇ ಅಲ್ಲದೆ ಡಯಾಬಿಟೀಸ್, ರಕ್ತದೊತ್ತಡ ಅಥವಾ ಹೆಚ್ಚಿನದಾದಂತಹ ಕೊಲೆಸ್ಟ್ರಾಲ್ ಪ್ರಮಾಣ ಅಥವಾ ಫ್ಯಾಟಿ ಲಿವರ್ ಸಮಸ್ಯೆ, ಅತಿಯಾದ ದೇಹದಲ್ಲಿರುವಂತಹ ಕೊಬ್ಬಿನ ಶೇಖರಣೆ, ಇಂತಹ ಎಲ್ಲ ಸಮಸ್ಯೆಯಿಂದ ಯಾರ್ಯಾರು ಬಳಲ್ತಾ ಇದ್ದೀರಾ, ಪಿ ಸಿ ಒ ಡಿ ಮೊದಲಾದ ಮುಟ್ಟಿನ ಸಮಸ್ಯೆಯಿಂದ ಬಳಲ್ತಾ ಇರೋರು, ಮೆನೋಪಾಸ್ ಟೈಮಲ್ಲಿ ಮಹಿಳೆಯಲ್ಲಿ ಬರ್ತಾ ಇರುವಂತಹ ಆ ಒಂದು ಪೆರಿಮೆನೋಪಾಸಲ್ ಸಿಂಡ್ರೋಮ್ ಅಂತ ಏನು ನಾವು ಹೇಳ್ತೀವಿ, ಹಲವಾರು ರೀತಿಯಲ್ಲಿ ಮಹಿಳೆ ಆ ಒಂದು ಕ ಸಮಯದಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇರ್ತಾಳೆ. ಇಂತಹ ಎಲ್ಲ ಸಮಸ್ಯೆಗಳಿಗೆ ಈ ಒಂದು ಪಂಚಕರ್ಮ ಚಿಕಿತ್ಸೆಯಿಂದ ನೀವು ಲಾಭವನ್ನು ಪಡ್ಕೊಳ್ಬೋದು. ಹಾಗಾಗಿ ಯಾರ್ಯಾರು ಈ ರೀತಿಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೋ ಅವರೆಲ್ಲರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಂದಹಾಗೆ ನಮ್ಮ ಸಸ್ಯ ಸಂಜೀವಿನಿಯ ವಿಶೇಷ ನಿಮಗೆಲ್ಲರಿಗೂ ತಿಳಿದೇ ಇದೆ. ಇಲ್ಲೇ ಸ್ವತಃ ಔಷಧೀಯ ಸಸ್ಯಗಳನ್ನು ಬೆಳೆದು ಗೋಮಾತೆಯರ ಜೊತೆಯಲ್ಲಿ ನೀವು ಒಡನಾಡಿ ಪ್ರಕೃತಿಯ ಮಡಿಲಿನಲ್ಲಿ ಉಳಿದು ಚಿಕಿತ್ಸೆಯನ್ನು ತೆಗೆದುಕೊಳ್ಳುವಂತಹ ಅತ್ಯಂತ ಅದ್ಭುತವಾದ ಅವಕಾಶವನ್ನು ತಪ್ಪಿಸ್ಕೊಳ್ಬೇಡಿ. ಅಷ್ಟೇ ಅಲ್ಲದೆ ವಿಶೇಷವಾದ ರಿಯಾಯಿತಿ ದರದಲ್ಲಿ ಮಾಡ್ತಾ ಇರುವಂತಹ ಈ ಒಂದು ಪಂಚಕರ್ಮ ಚಿಕಿತ್ಸಾ ಶಿಬಿರದಲ್ಲಿ ಪಾಲ್ಗೊಂಡು ಆರೋಗ್ಯ ಲಾಭವನ್ನು ಪಡ್ಕೊಳ್ಳಿ. ನಾವೆಲ್ಲರೂ ಸೇರಿ ಸ್ವಸ್ಥ ಭಾರತವನ್ನು ಕಟ್ಟೋಣ, ಆರೋಗ್ಯವನ್ನು ನಮ್ಮದಾಗಿಸಿಕೊಳ್ಳೋಣ. ಇನ್ಯಾಕೆ ತಡ, ಈಗಲೇ ತೆರೆ ಮೇಲೆ ಬರ್ತಾ ಇರುವಂತಹ eight seven six two eight four five zero double four ಸಂಖ್ಯೆಯನ್ನು ಸಂಪರ್ಕ ಮಾಡಿ. ನೀವು ಕೂಡ ಪಂಚಕರ್ಮ ಚಿಕಿತ್ಸಾ ಶಿಬಿರದಲ್ಲಿ ಭಾಗವಹಿಸಲಿಕ್ಕೆ ಆಸಕ್ತರಿದ್ದಲ್ಲಿ ಈಗಲೇ ನಿಮ್ಮ ಹೆಸರನ್ನು ನೋಂದಣಿ ಮಾಡಿಕೊಳ್ಳಿಕ್ಕೆ ಮರಿಬೇಡಿ. ನೀವು ನಿಮ್ಮ ಕುಟುಂಬದವರು ಹಾಗೆ ನಿಮಗೆ ತಿಳಿದವರ ಪ್ರತಿಯೊಬ್ಬರೊಟ್ಟಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಯಾರಾದರೂ ಒಬ್ಬರು ಆಸಕ್ತಿ ಇದ್ದವರಿಗೆ ಅಥವಾ ಯಾರಿಗಾದರೂ ಇದರ ಅಗತ್ಯ ಇದ್ದವರಿಗೆ ಈ ವಿಡಿಯೋ ತಲುಪೋ ತನಕ ನೀವು ಶೇರ್ ಮಾಡ್ತೀರಾ ಅಲ್ವಾ? ಖಂಡಿತ ನೀವು ಮಾಡ್ತೀರಾ ಅನ್ನೋ ನಂಬಿಕೆ ನನ್ನ ಹತ್ರ ಇದೆ. ಇನ್ನಷ್ಟು ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.